ಗೌಡ್ರೆ, ಮತ್ತು ಚಿಗವ್ರ ಏನಂದ್ರು, ಈಗ ತಮ್ಮ ಮಗುಗ ತಗೋಬೇಕಂದ್ರ ನೀವು ಒಂದು ಮಾತು ನಿಮ್ಮ ಮಗಳಿಗೆ ಮಾತಾಡ್ರಿ ಅಂತಂತೀನಿ ನಾನು ಗೌರವ್ಗ. ಆಕಿ ಗಣ ಇದದ ಆಕಿ, ಹಾಂ ಸೊಡಗ್ನ ಏನಾರ ಅಂದ್ರ ಏನ್ ಮಾಡೋದು?
ನನಗೆ ಅಲ್ಲೇ ಏನೂ ಅನ್ನಕ್ಕೆ ಬರಲಿಲ್ಲ ಅಕ್ಕಗ. ಆದ್ರೆ ಯಾಕೋ ನನಗೆ ಕೊಡು ಮನ್ಸ ಇಲ್ಲ ಬಿಡ್ಲಿ. ಏನ ಸಾಲಿ ಕಲ್ತಿಲ್ಲ ಏನಿಲ್ಲ, ಯಾಕೋ ನನಗೆ ಒಟ್ಟ ಮನ್ಸ ಇಲ್ಲ.
ಯಾಕಂತ?
ಅವು ಹುಡುಗರು ಅವ್ರ ಅಪ್ಪನ ಗತಿ ಆದ್ರ ಅಂತ ಹಿಂದಕ್ಕೆಲ್ಲ ನೋಡಿದಿಲ್ಲ. ಹ್ಞೂ, ಏನೇನು ಮಾಡಿದ ಅವ್ರಪ್ಪ, ನಡು ಬೀದ್ಯಾಗ ನಮ್ಮ ಅಕ್ಕನ ಬಿಟ್ಟು ಹೋದ. ನಾವು ಇರ್ಲಿಕ್ಕಂದ್ರೆ ಕತಿ ಹೆಂಗೆ ನಮ್ಮ ಅಕ್ಕಂದು? ಮತ್ತು ಅವರು ಹಂಗತಿ ಮಾಡಬಾರ್ದಲ್ಲ ಅಂತ ಎಷ್ಟೋ ಮಾಡಿದ್ರು ಅವ್ರ ಅಪ್ಪನ ರಗತ್ ಹರಿತಿರ್ತತಿ ಅವನ ಮೈಯಾಗ. ಮತ್ತು ಅವ್ರ ಅಪ್ಪನ ಕತೆ ಆಗಬಾರ್ದಲ್ಲ, ಮುಂದೆ ನನ್ನ ಮಗಳ ಜೀವನ ಹಾಳಾಗಬಾರ್ದು ಅಂತ ಯೋಚನೆ ಮಾಡಕತ್ತೀನಿ.
ಹಾಗ್ರಿ ಹಂಗೆ ವಿಚಾರ ಮಾಡ್ತೀರಿ? ಹುಡುಗರನ್ನ ನಾವು ನೋಡಿವಲ್ಲ, ಅಂತವಲ್ಲ ಹುಡುಗರು. ಇನ್ನು ನಮ್ಮಾಕಿನ ಬೇರೆ ಕೆಕ್ಕಳ ಆ ಹುಡುಗನ ಮುಂದೆ.
ಹ್ಞೂ, ನಮ್ಮ ಮಾವನು ಹಂಗೆ ಇದ್ದ, ಆಕಳ ಮಕ ಕತ್ತಿ ಒತ್ತ ಹಂಗತಿ ಇದ್ದ. ಅವರು ಹಂಗೆ ಇರ್ತಾರೆ ಏನಂತ ನನಗೆ ಒಂಥರ ಬಿಡಲಿ.
ಕಣ್ಣು ಮುಂದೆ ಇರ್ತಾಳ ಮನೆ ಅಂತವಲ್ಲ, ಬೇರೆ ಕಡೆ ಆದ್ರೆ ಹೊಂದ್ಕೊಂಡು ಹೋಗಂಗಿಲ್ಲ ಈಕಿ. ಗಂಡು ಬೀರ್ ಇದ್ದಂಗ ಅದಾಳ, ಯಾರು ಹೊಂದ್ಕೊಂಡು ಹೋಗ್ತಾರ? ಈಗ ಚಿಗವರು ಏನೋ ಮನೆ ಅಂದಂತೆ ಹೊಂದ್ಕೊಂಡು ಹೋಗ್ತಾರ, ಬೇರೆದವ್ರು ಹೊಂದ್ಕೊಂಡು ಹೋಗ್ಬೇಕಲ್ಲ. ನಾವು ಎಡ ಬಲ ನೋಡ್ಕೊಂತ ಹೋಗಕ್ಕಾಗತ್ತ ಅಂತ ವಿಚಾರ ಮಾಡಕತ್ತೀನಿ ನಾನು.
ಹ್ಞೂ, ನೋಡೋಣ ತಡಿ ಏನೇನಾಗುತ್ತೇನ. ಆದ್ರೂ ಇನ್ನೊಂದಿಟ್ಟು ನಾನು ಆ ಹುಡುಗನ ಬಗ್ಗೆ ವಿಚಾರಿಸ್ಬೇಕಾಗೈತಿ. ಯಾಕಂದ್ರೆ ನಾವು ನೋಡೋ ದೃಷ್ಟಿನ ಬೇರೆ, ಅವು ಒಳಗೆ ಇರೋದ ಬೇರೆ ಇರ್ತಾವು. ಒಂದು ಸ್ವಲ್ಪ ಆ ಹುಡುಗನ ಬಗ್ಗೆ ತಿಳ್ಕೊಬೇಕು.
ಹಾಯ್ ಮಮ್ಮಿ, ಹಾಯ್ ಪಾಪ.
ನಾ ಮೊನ್ನೆ ಹೇಳಿನಿ ಚೂಡಿದಾರನಾರ ಹಾಕೋ ಅಂತೇಳಿ, ನನ್ನ ಮಾತು ಎಲ್ಲಿ ಕೇಳ್ತಿ? ಹ್ಮ್, ಹೋಗಿ ಹೋಗಿ ನೋಡಿ ಇವನ್ನ ನಾ ಇಂಥ ಹಂಗೆ ಹಾಕೋಬೇಡ ಯವ್ವ.
ಅದೇ ರಾಗ ಅದೇ ತಾಳ ತೆಗದ್ಲು. ಮಮ್ಮಿ ಸುಮ್ಮನೆ ಇರು.
ರೀ ಒಂದು ಮಾತನ್ರಿ ನೀವು ಏನಂತ ನೋಡೋಣ.
ಗೌರ, ಮತ್ತು ನಿಮ್ಮ ಅತ್ತಿ ಮಗ ಅದಾನಲ್ವ, ಹೆಂಗೆ ಅನ್ನಿಸ್ತಾನ ನಿಮ್ಮ ಅತ್ತಿ? ಮತ್ತು ಅವಂಗ ತಗೋಬೇಕಂತ ಹೇಳ ಅಂತಾಳ, ನಿನಗೆ ಹೆಂಗೆ ಅನ್ನಿಸ್ತತಿ?
ಆ ಆಗು ಜುಡಗ ನಾನಾ ಬೇರೆ ಎಲ್ಲಿ ಹೆಣ್ಣು ಸಿಗ್ಲಿಲ್ಲ ಅಂತ ಅವಂಗ ನಾನಾ ಬೇಕಾದ್ನಿ ಅಂತನ? ಹೋಗಿ ಅತ್ತಿಗೆ ಹೇಳ್ರಿ, ನನಗಂಕರು ಆ ಹುಡುಗನ ಕಂಡ್ರೆ ಇಷ್ಟ ಇಲ್ಲ.
ಹಂಗ ಆಚಾರ ಬಿಡ್ಕೊಂತ ಹೋದ್ರೆ ಹೆಂಗವ? ಆ ಗಂಡಿಗೇನು ಆಚಾರ ನೋಡಾಕ ಎಲ್ಲ ಚಂದ ಅದನ.
ನನಗೆ ಮ್, ಆ ಥರ ಎಲ್ಲ ಇಷ್ಟ ಆಗಂಗಿಲ್ಲ. ಅವ ಒಂದು ಸ್ವಲ್ಪ ಓಲ್ಡ್ ಮಾಡಲ್ ಅದನ್ನ. ನನಗೇನಿದ್ರು ಫಾಸ್ಟಾಗಿರೋರು ಬೇಕು. ಯಾಕಂದ್ರೆ ನನಗೆ ಇಲ್ಲೆಲ್ಲ ಇರಕ್ಕೆ ಇಂಟ್ರೆಸ್ಟ್ ಇಲ್ಲ. ಮುಂದೆ ನಾನು ಕರ್ಕೊಂಡು ಫಾರಿನ್ಗೆ ಹೋಗ್ಬೇಕು, ನನ್ನ ಗಂಡ ಫಾರಿನ್ದ ಸೆಟ್ ಆಗ್ಬೇಕು, ಸೆಟ್ಲ್ ಆಗ್ಬೇಕಂತ ಆಸೆ. ಹ್ಮ್, ಹೋಗಿ ಹೋಗಿ ಇಂಥ ಗುದುಡಿಗ ನನ್ನ ತಗಲು ಹಾಕ್ಬೇಕಂತ ಮಾಡಿರೇನ ನೋಡ್ರಿಯಪ್ಪ. ನನಗಂಕರು ಇಷ್ಟ ಇಲ್ಲ, ನಾನು ಆ ಹುಡುಗನ ಮದುವೆ ಆಗಂಗಿಲ್ಲ.
ಹಂಗಂದ್ರೆ ಹೆಂಗ? ಮನೆ ಅಂತವಲ್ಲೇ ನೋಡು, ಆ, ಆ ಹುಡುಗನ್ ಕೂಡ ಒಂದ್ಸತಿ ಮಾತಾಡ್ಯಾರ ಮಾತಾಡು, ನಮ್ಮ ಸಂಬಂಧರ ಮಾತಾಡೆಯವ.
ಹೌದು, ನಿಮ್ಮವ್ವ ಹೇಳಾಕತ್ತಿದ್ದು ಖರೆ ಐತಿ. ಒಂದು ಸತಿ ಮಾತಾಡಿ ನೋಡು. ಆ
ಹ್ಮ್ ಸರಿ ಆಯ್ತು ತಗೊಳ್ರಿ, ಮಾತಾಡ್ತೀನಿ.
ಹಿಂಗತಿ ಮಾಡ್ತಾಳ ನೋಡು. ಹ್ಮ್ ಹುಟ್ಟಿ ಬೆಳೆದ ದೇಶ ಬಿಟ್ಟು ಇನ್ನೊಂದು ದೇಶಕ್ಕೆ ಹೋಗಿರ್ತಾ ಅಂತ ಎಂತದೈತ್ ನೋಡಿಕಿದ. ಅಂದಂಗ ಗೌಡ್ರ, ಮತ್ತ ನಾವು ಏಟ್ ದಿನ ಆತ ಮಗಳು ನೋಡಕ್ ಹೋಗೇ ಇಲ್ಲ. ಮಗಳು ನೋಡ್ಕೊಂಬರೋಣ ನಡ್ರಿ.
ಇನ್ನೊಂದು ಎಂಟು ಹತ್ತು ದಿನ ಹೋಗ್ಲಿ, ಹೋಗುಣಂತ ತಗೋ.
ಹ್ಮ್ ಕರೆ ಅಂದ್ರಪ್ಪ ದೇವ್ರ, ಸಾಕಾಗ್ ಹೋಗೈತಿ ಈ ಮಗಳ ಸಂಬಂಧ. ಇವ್ ಎರಡು ಹೆಣ್ಣು ಹಡದು ನಂದೇನ್ ಜಲಮ್ ಸುಖ ಇಲ್ಲ.
ಸನ್ನತಿ ಭಾಳ ಉಪಕಾರ ಆತ್ರಿ ನಿಮ್ಮಿಂದ. ನನಗೆ ಬಗ್ಗೆ ನೆಲ ಒರ್ಸೋದಂದ್ರ ಸಂಕಟ ಬಂದ್ಬಿಟ್ಟಿತ್ತು.
ನನಗೂ ಅದ ಗೊತ್ತಾತವ. ಅದಕ್ಕೆ ಆಕೆಗೆ ಅಕ್ಕಗ ವಿರುದ್ಧವಾಗಿ ಹೋಗುವಂಗಿಲ್ಲ. ಆಕೆಗೆ ಹಿಂಗತಿ ಹೇಳ್ಬೇಕು ಅಂದ್ರ ಅರ್ಥ ಆಕತಿ. ಏನ್ ಮಾಡೋದವ, ನಿನ್ನ ಬೈಯಬೇಕು. ಬೈಯುವಂತ ಸಂದರ್ಭ ಬಂದ್ಬಿಡ್ತಾವ, ಏನು ಮಾಡಕ್ಕಾಗಂಗಿಲ್ಲ ನನ್ನ ಸೊಸೆಯ.
ನನಗಿವತ್ತು ಅತ್ತಿಯರಿಗೆ ಇದ್ರ ಮಾತಾಡೋ ಮುಂದಾಗ ಹೆದರಿಕೆರ ಬಂದತ್ರಿ. ಮತ್ತು ಏನಂದಾರೋ ಏನೋ ಅಂತ ಅನಿಸ್ತು. ಆದ್ರೂ ನನಗೆ ಹಂಗತಿ ಮಾತಾಡಿದ್ರಲ್ಲ ಸಿಟ್ಟು ಬಂದ್ಬಿಡ್ತು.
ಇಲ್ವಾ, ನೀ ಧೈರ್ಯದಿಂದ ಹಂಗತಿ ಮಾತಾಡು. ಹಾ, ಅಂದಾಗ ಆಕೆಗೆ ಸೀತಾಕ್ಕಗ ಬುದ್ಧಿ ಬರ್ತತಿ. ಇಲ್ಲ ಅಂದ್ರೆ ನೀ ಎಲ್ಲಿವರೆಗೆ ಮಾತಾಡ್ಸ್ಕೊಂತಿ ಅಲ್ಲಿವರೆಗೆ ಮಾತಾಡ್ತಿರ್ತಾಳ ಆಕೆ. ನಾನು ನೀನು ಇಬ್ರು ಕೂಡಿ ಮಾತಾಡೋದು ಯಾರು ನೋಡಿದ್ರಂದ್ರ ಒಂದ್ ಹೋಗಿ ಒಂಬತ್ತು ಮಾಡ್ತಾರ. ಅಯ್ಯೋ ಹುಷಾರಾಗಿರು.
ಅತ್ತಿ ಇವ್ರು ನಾನು ನೋಡಿದ್ರೆ ಮಕ ತೇರಿಸ್ಕೊಂಡು ಹೋಗಾರತ್ತಿ, ಏನು ಮಾಡ್ಲತ್ತಿ? ನಾನು ಕೂಡ ಮಾತಾಡಕ ನಾಯಕಂತಾರ,
ಅಯ್ಯೋ ಹುಚ್ಚಿ, ಅವ ಮಾತಾಡ್ಲಿಕ್ಕಂದ್ರೆ ಏನಾತ? ನೀನು ಮೈ ಮೇಲೆ ಬಿದ್ದು ಮಾತಾಡ್ಸು.
ಮಕ ಸಿಂಡ್ರಿಸ್ತಾರ, ಏನಾರ ಅಂತಾರ.
ಯಾಕ ಅವಂಗಟ ಬಾಯ್ ಕೊಟ್ಟ ನನ್ನ ದೇವ್ರು? ಹೊಳ್ಳಿ ತಿರುಗಿಸಿ ಮಾತಾಡ್ಸಕ ನಿನಗೂ ಬಾಯ್ ಕೊಟ್ಟ ನಿಲ್ ದೇವ್ರು. ಹ್ಮ್, ತಿರುಗಿಸಿ ಉತ್ತರ ಕೊಡು ನೀನು. ನೀ ಯಾಕೆ ಬಿಡ್ತಿ? ಮನ್ಯಾಗ ಎಲ್ಲಾರು ಕೂಡ ಮಾತಾಡು. ಹಾ, ಯಾರು ಮಾತಾಡೋದು ಬಿಟ್ರು ನೀ ಮಾತಾಡೋದು ಬಿಡಾಕ್ ಹೋಗ್ಬೇಡ. ನಿನ್ನ ಅಧಿಕಾರ ಮಾತ್ರ ಬಿಡಾಕ್ ಹೋಗ್ಬೇಡ ನೋಡ ನೇತ್ರ. ನಿನ್ನ ಅಧಿಕಾರ ನೀ ಪಡ್ಕೋಬೇಕು. ಈ ಮನೆ ಸೊಸಿ ಅದಿ, ಸೊಸಿ ಅನ್ನೋ ಅಧಿಕಾರ ಅವ್ರು ಕೊಡ್ಲಿಕ್ಕಂದ್ರೆ ಏನಾತು? ಹ್ಮ್, ನೀ ತಗೋಬೇಕು.
ಪಾರವ ನೇತ್ರಿ ಮಾತಾಡಕತ್ತಾರ, ಏನೈತಿ ಏನದು? ಹ್ಞೂ ಎಲ್ಲಿ ಪರವ ಕಲಿಸ್ ಕಲಿಸ್ ಕೊಡಾಕತ್ತಾಳ ಏನು? ಏ ಹಂಗೇನಿಲ್ಲ.
ಇವ ಮರಿ ಬಂದಿಂತ ನೋಡಕತ್ತಾಳವ ಸೀತಕ್ಕ. ನಾ ಬೈತೀನಿ ತಂಗಿ, ಹಾ ಏನೋ ತಿಳ್ಕೊಬೇಡ. ನೇತ್ರವ ಯಾಕವ? ಹಾ, ಕಣ್ಣು ನೆತ್ತಿ ಮೇಲೆ ಬಂದವನ ಒದರಿದ್ರು ಕೇಳಿಸ್ಲಾರ್ದರ್ಗತಿ ಹಂಗ ಹೋದಿ. ಈ ಮಾತು ಅನ್ನೋದು ನೆನಪಿಟ್ಕೋ. ಹಾ, ಹಂಗ ಹಿಂಗ ಅಲ್ಲ. ನಮ್ಮ ಅಕ್ಕ ತಾಳಿ ಕಟ್ಟಂದಲ್ಲಿನ ತಾಳಿ ಕಟ್ಟೆನವ. ಇಲ್ಲ ಅಂದ್ರ ನೀ ಎಲ್ಲಿ ಇರ್ತಿದ್ದೇನ? ನಮ್ಮ ಅಕ್ಕನ ನೆನೆಸಿ ಊಟ ಮಾಡ್ಬೇಕು.
ಮತ್ತ ಅವ್ರ ಹಂಗತಿ ಏನ್ ಬೇಕನ್ರಿ? ಅವ್ರ ಅಂದಿದ್ದಕ್ಕ ನಾ ಅಂದೆ. ಅವರು ಸೊಸಿನ ಸೊಸಿ ಥರ ಇಟ್ಕೋಬೇಕು, ಎತ್ತಾಗ ಪಿತ್ತಾಗರ ಮಾತಾಡಿದ್ರೆ ಹೆಂಗ್ರಿ? ನೋ ನೋಡು ಎಷ್ಟು ಜೋರ್ ಮಾತಾಡ್ತಾ. ಹಾ ಪಾರೋನ್ಕಿನ ಈಕಿ ಧ್ವನಿನ ಎದ್ದು ಕೇಳಿಸ್ತತಿ. ನನಗೆ ಬುದ್ಧಿ ಹೇಳೋಕ್ಕಿಂತ ಮುಂಚೆ ನಮ್ಮ ಅತ್ತಿಗೆ ಬುದ್ಧಿ ಹೇಳ್ರಿ. ಸೊಸಿ ಜೊತೆ ಹೆಂಗ ನಡ್ಕೋಬೇಕು ಅನ್ನೋದನ್ನ ಅವ್ರಿಗೆ ಹೇಳ್ರಿ, ಚಂದಾಗ ತಿಳಿಸಿ.
ಅಲ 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 ನೋಡು ಈಕಿನ ಎಷ್ಟು ಬೇರಿಕೆದ.
ನೋಡ್ ಪಾರವ, ನಿನಗ ಹೆಂಗ ಮುಕುಳಿ ತಿರುಗಿ ಹೊಕ್ಕಳ, ನಿನ್ನ ಮಾತಿಗೆ ಒಂದಿಟ್ರ ಆ ಇದನ್ನ ಮಾಡ್ತಾಳ ಆಕಿ.
ಹ್ಞೂ ನೋಡ ಯಾಕ ಮುಂಜಾನೆ ನಿನಗೆ ಬೈದ್ಲಲ್ಲ, ಅದಕ್ಕೆ ಸಿಟ್ಟು ಬಂತವ. ಒಂದ್ ಎರಡು ಮಾತು ಅಂದ್ರ ನೋಡ ನನಗ ಹೆಂಗ್ ಮಾತಾಡ್ತತಿ ಹುಡುಗಿ.
ಆಕಿ ನಾನು ಹಾ ನಮ್ಮ ರಾಘು ಕೈಲೇ ಮಾಡಿಸ್ತೀನಿ ತಡ್ಕೋ.
ಅಂದ್ರೆ ಅಕ್ಕ?
ಏನಿಲ್ಲ, ನಮ್ಮ ರಾಘವೇಂದ್ರನ್ ಕ ಹೇಳ್ತೀನಿ ಹೋಗಿ, ನನಗೆ ಹಿಂಗೆ ಹಿಂಗೆ ಅಂದ್ಲಂತಿ. ಹ್ಮ್ ಅವಾಗ ಬೇಡ ತೊಗೊಂಡ್ ಬರ್ತಾನ ನೋಡು, ತಾನ ಹತ್ತಿ ಬೀಳ್ತಾ.
ಹ್ಞೂ ಹಂಗ ಮಾಡಿಕ್ಕ ನೀನು.
ತಡಿವಾ, ಈಗ ಹೋಗಿ ಹೇಳಿ ಬರ್ತೀನಿ ಅವಂಗ.
ಎಂತಕ್ಕೆ ನಾವು ನಮ್ಮ ಸೀತಕ್ಕ ಆ ಮಗಗ ಚಲೋ ಬುದ್ಧಿ ಕಲ್ಸೋ ಬದ್ಲಿ ಸೊಸಿಗೆ ಬೈ ಅಂತ ಕಲಿಸ್ಕೊಟ್ಟ. ಇಂಥ ಆತಿಗಳು ಇದ್ರ ಸಸ್ಯಾರ ಉದ್ದಾರ ಆದಂಗ. ಯಾಕ ನೀನಂತಾರ ನೀನ ನಿನ್ನ ಮಗನ್ನ ಚೂ ಬಿಟ್ರ ನಾನು ನೇತ್ರನ ಕೈಲೇ ನಿನ್ನ ಹೆಂಗ ಬಗ್ಗಿಸ್ಬೇಕನ್ನೋದು ಗೊತ್ತೈತಿ. ನಿನಗ ನಿನ್ನ ಮಗಗ ನೇತ್ರಾನ್ ಕೈಲಿನ ಬುದ್ಧಿ ಕಲಿಸ್ತೀನಿ ನೋಡಕಂತಿ.
ರಾಘವೇಂದ್ರ ಇಲ್ಲೇ ಕುಂತಿ?
ಏನ್ ಮಾಡ್ಲವ, ಹೊರಗ ತಲಿ ಎತ್ತಿ ಅಡ್ಡಾಡ್ಲಾರ್ದಂಗ ಆಗೈತಿ, ಅದಕ್ ತಣ್ಣಗ ಇಲ್ಲಿ ಬಂದ್ ಕುಂತೀನಿ ನೋಡು.
ಅಯ್ಯೋ ಗಾಡ್ಸ್, ಹಾ ನೀ ಯಾಕ ನೆಲ್ಲ ಚೆಂಡಿಟ್ಟು ಅಡ್ಡಾಡ್ತಿ? ಎದಿ ಉಬ್ಬಿಸಿ ಅಡ್ಡಾಡಿ ನನ್ನ ಮಗನ. ಯಾರೇನಂತಾರ ಹೇಳು. ಯಾಕ ಹಿಂದಕ್ಕೆ ನಿಮ್ಮ ಕಾಕ ಪರವನ್ ಕರ್ಕೊಂಡ್ ಬಂದಿಲ್ಲನು? ಹ್ಮ್ ಅವ ರಾಜಾರೋಷವಾಗಿ ಅಡ್ಡಾಡಿದ.
ಅವ್ರಿಬ್ರು ಪ್ರೀತಿ ಮಾಡಿದ್ರು ಕಾಕಾ ಚಿಗವ್ವ ಅವ್ರದ್ದು ಬೇರೆ, ಇದು ಮೋಸದಿಂದ ಆಗಿದ್ದಲ್ ಬಿ.
ಇರ್ಲಿ ಇರ್ಲಿ, ಅದಕ್ಕೂ ಒಂದ್ ಗತಿ ಕಾಣಿಸೋಣಂತ. ಅಲ್ಲ ನೋಡಿಪ್ಪ ಹೆಂಗದಳಕಿ ನೇತ್ರ. ಆ ಇದ್ರ ಇದ್ರ ಮಾತಾಡ್ತಾಳ ನೋಡ್ ನನಗ, ಎಟ್ಟರ ಸೊಕ್ಕಿರ್ಬೇಕು ಆಕಿಗೆ. ನೋಡಿಲ್ಲ ಆಕೆ ಸೊಕ್ಕ ನೀನ ಅಡಗಿಸ್ಬೇಕು ನೋಡು.
ನಿನಗಂದ್ಲ ಬಿ? ಏನಂದ್ಲ?
ಅಯ್ಯ ಬಾಯಿ ಬಂದಿದ್ದಂತ ನಾ ಏನಂತೀನಿ, ಒಟ್ಟು ಹೊಳ್ಳಿ ಅಂತ ನೋಡ್ ನನಗ ತಿರುಗಿ.
ಸರಿ ಬಿ, ಮಾಡ್ತೀನಿ ಆಕಿನ. ಏ ನೇತ್ರ,
ಹ್ಮ್ ಏನ್ ಹೇಳ್ರಿ?
ಅವು ಇದ್ರ ಇದ್ರ ಮಾತಾಡ್ತಿ ಅಂತ ಯಾಕ? ಏನ್ ಚಮಡ ಸುಲಿ ನೀನ ಸೊಕ್ಕ ಬಂದತ ನಿನಗ?
ಸೊಕ್ಕು ಇನ್ನೂ ಬಂದಿಲ್ಲ, ಇನ್ಮ್ಯಾಗ ಏನಾರ ಬರ್ತತನ್ ನೋಡ್ಬೇಕು. ನೋಡ್ ರಾಘವೇಂದ್ರ ಹೆಂಗ್ ಮಾತಾಡ್ತಾಳ ನಿನಗ ಇದ್ರ ಮಾತಾಡ್ತಾ.
ಒಂದು ಮೂಲ್ಯಾಗ ಹಾಕಿದಷ್ಟು ತಿನ್ಕೊಂಡ್ ಬಿದ್ದಿರ್ಬೇಕು, ಅದು ಬಿಟ್ಟು ಬಾಳ ಹಾರಾಡಿದೆ ಅಂದ್ರ ನೋಡಿ ನಿನ್ನ.
ಮೂಲ್ಯಾಗ ಬಿದ್ದಿರಕ ನಾ ಎಲ್ಲ ಈ ಮನಿ ಸೊಸಿ ಅದೀನಿ, ನಿಮ್ ಹೆಂಡತಿ ಅದೀನಿ. ಮೋಸದಿಂದ ತಾಯಿ ಕಟ್ಟಿಸ್ಕೊಂಬಂದಿ, ನಿಮ್ಮ ಮಗ ನನಗೆ ಮೋಸ ಮಾಡಿರೋದು.
ನಮ್ಮವ್ವ ಇದ್ರ ಮಾತಾಡ್ತಿ ಅಲ್ಲಿ?
ಕೈ ಇಳಿಸ್ರಿ, ನನಗೂ ದೇವ್ರು ಎರಡು ಕೈ ಕೊಟ್ಟನ. ಯಾಕ್ರಿ ನಾ ಏನ್ ತಪ್ಪು ಮಾಡೀನಿ? ತಪ್ಪು ಮಾಡುವಂತ ಕೆಲಸ ಏನ್ ಮಾಡೀನಿ? ಮೊದ್ಲೇಕ ಅವ್ರನ್ನ ಚಂದ ಮಾತಾಡಂತೇಳ, ನಾನು ಚಂದಗ ಇರ್ತೀನಿ. ಸೊಸಿನ ಆ ಪ್ರೀತಿಯಿಂದ ಮಾತಾಡ್ಸಕ ಕಲಿ ಅಂತ ಹೇಳ್ರಿ. ಅದು ಬಿಟ್ಟು ಆ ನಿಮ್ಮ ತಾಯಿ ಹೇಳಿದ್ಲ ಅಂತೇಳಿ ನನ್ನ ಮ್ಯಾಗ ಕೈ ಎತ್ತೋದು, ಆ ಏನಾರ ಮಾತಾಡಿದ್ರಂದ್ರೆ ಸರಿ ಇರಂಗಿಲ್ಲ ನೋಡು.
ಬೀದಿ ಬಿಕಾರಿ, ಹಾ ನಿನಗೆಷ್ಟು ಕೊಬ್ಬ ಐತ್ಲಿ, ಬರೀ ತಂಗಳ ತಿಂದ ಹಾ ಇಟ್ಟು ಮೈ ಎಲ್ಲಾ ಕೊಬ್ಬ ಐತಿ. ಇನ್ನ ನಾನು ಆ ಚಿನ್ನದ ತಾಟ್ನ್ಯಾಗ ತಿಂದು ಬೆಳೆದವ್ ನಾನು, ನನಗೆಷ್ಟು ಇರಬಾರ್ದು.
ಚಿನ್ನ ತಾಟ್ನ್ಯಾಗ ತಿಂದ್ರು ಅದ ಅನ್ನನ, ಆ ಯಾ ತಗಡಿನ ತಾಟ್ನ್ಯಾಗ ತಿಂದ್ರು ಅದ ಅನ್ನ. ಅನ್ನ ಅಂತೂ ಬದ್ಲಿ ಆಗಂಗಿಲ್ಲ, ಎಲ್ಲಾನು ಅನ್ನ ಅನ್ನನ ಅಂತ ಕರೀತಾರ. ನೀವು ತಿನ್ನೋದು ಅದ ಅನ್ನ, ನಾ ತಿನ್ನೋದು ಅದ ಅನ್ನ. ಆದ್ರೆ ಏನು, ನೀವು ಶ್ರೀಮಂತರು ಚಿನ್ನದ ತಟ್ಟೆ ತಿಂದಿರ್ಬೇಕು, ನಾ ಬಡುವ ನಾನು ಪತ್ರೊಳಿ ಎಲ್ಲೇ ಉಂಡಿರ್ಬೇಕು. ಆದ್ರೆ ಇಬ್ರು ತಿಂದಿದ್ದು ಒಂದ ಅನ್ನ ನೆನ್ಪಿಟ್ಕೋರಿ. ಈ ಬೀದಿ ಬಿಕಾರಿ ಅಂತಿರಲ್ಲ, ಅವಾಗ ನಿಮ್ಗೆ ಅನಿಸ್ಲಿಲ್ಲ ನಾ ಬೀದಿ ಬಿಕಾರಿ ಅದೇನಂತಿ? ಅವಾಗ ನನ್ನೆಲ್ಲ ಹಾಳು ಮಾಡಿದ್ರಿ, ಅವಾಗ ಏನೂ ಅನಿಸ್ಲಿಲ್ಲನ? ಬಣ್ಣ ಬಣ್ಣದ ಮಾತು ಹೇಳಿದ್ರಿ. ಅವ್ವ ಹಗ್ರ ಇಲ್ಲಿ ತಗೋ ನೀನು. ಆ ನನ್ನ ಮಗಗ ಕೈ ಎತ್ತಿಯನ? ಬಡಿಸ್ಕೊಳೋ ಅಂತ ಕೆಲಸ ಮಾಡಿಲ್ಲ ನಾನು. ಬಡಿಸ್ಕೊಳೋ ಅಂತ ಕೆಲಸ ಮಾಡಿದ್ರ ನಾ ಬಡಿಸ್ಕೊತಿದ್ದೆ. ಮೊದ್ಲೇಕ ನಿಮ್ಮ ಮಗಗ ಚಂದನ್ ಬುದ್ಧಿ ಹೇಳ್ರಿ. ಅದು ಬಿಟ್ಟು ಮಗಗ ಹಚ್ಚಿ ಕುಂದ್ರಸಕ್ ಹೋಗ್ಬೇಡ್ರಿ. ಗಂಡ ಹೆಂಡತಿ ನಡುವ ಆ ಜಗಳ ತರಕ್ ಹೋಗ್ಬೇಡ್ರಿ. ಆದಷ್ಟು ನಿಮ್ಮ ಮಗಗ ಒಳ್ಳೆ ಬುದ್ಧಿ ಕಲಿಸ್ಕೊಡ್ರಿ. ಒಳ್ಳೆ ತಾಯಿ ಆಗಾಕ ಆಗಿರಾಕ ಪ್ರಯತ್ನ ಪಡ್ರಿ. ಸರಿ ಇಂದಕ್ಕ. ಯವ್ವಾ ದೇವ್ರು ಒಲ್ಯಪ್ಪ, ತುಟಿ ತುಟಿ ಹತ್ತವಲ್ದು, ಬಾಯ್ ಬಾಯ್ ಹತ್ತವಲ್ದು, ಎಟ್ರ ಸೊಕ್ಕೈತ್ ನೋಡಿಕಿಗೆ.
ಯವ್ವ, ಈಕಿ ಹಿಂದೆ ಯಾರೋ ಅದಾರ ಬಿ. ಈಕಿ ಇಷ್ಟು ಮಾತಾಡಕಂಕ್ರು ಸಾಧ್ಯನೇ ಇಲ್ಲ. ಯಾರೋ ಈಕಿನ ಬೆನ್ನೆಲ್ಲ ಬಾಗಿ ನಿಂತಾರ ಬಿ ಯವ್ವ, ನಂಗೆ ಗೊತ್ತಾಕತ್ತತಿ.
ಯಾರಿರ್ಬೇಕು?
ಹಾ, ನಮಗಾಗ್ಲಾರ್ದವ್ರು ಯಾರು ಇರ್ಬೇಕು ತಮ್ಮ. ಹಾ, ಯಾರ್ದ ಹೊರಗನ ಯಾರ್ದ ಕೈವಾಡ.
ಮತ್ತೆ ಹಚ್ಬೇಕು ಯವ್ವ, ನನಗ ಈಕಿಯಿಂದ ಸಾಕಾಗ್ ಹೋಗ್ಬಿಟ್ಟೈತಿ, ತಲಿ ಚಿಟ್ಟ ಹಿಡಿದ್ ಬಿಟ್ಟತಿ. ನಾ ಒಂದ್ ಹತ್ತು ದಿನ ಎತ್ತಾಗರ ಹೋಗ್ಬಿಡ್ತೀನಿ ನಾನು. ನನಗೆ ಯಾಕ ಈ ಮನ್ಯಾಗ ಇರು ಮನ್ಸಾಗವಲ್ದು.
ಹಾ, ಕುಂದ್ರಿಯಪ್ಪ. ಹಾ, ಆಕಿಗೆ ಸೊಕ್ಕ ಬರ್ತತಿ, ನನಗ ಅಂಜಿ ಓಡ್ ಹೋದ್ರ ಅಂತಂತಾಳ. ಸುಮ್ಮರು. ಹಾ, ಆಕಿಗೆ ಅಂಜಿ ನೀ ಎಲ್ಲಿ ಹೊಕ್ಕಿ? ಈ ಮನಿ ಮಗ ಅದಿ, ನೀ ಇಲ್ಲೇ ಇರು. ಆಕಿ ಏನೋ ತಿಳ್ದ, ಇನ್ನೂ ನಮ್ಮ ಕೈ ಗೊತ್ತಿಲ್ಲ ಬಾ ತಮ್ಮ ಆಕಿಗೆ.